ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತು ಮತ್ತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ರಾಮ್ ರೂಮ್ ಒಳಗಡೆ ಹೋಗಿ ಬಾಗಿಲು ಹಾಕೊಳ್ತಾನೆ. ನಂತರ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಗಾಬರಿಯಾಗಿ ಸಂಗೀತ ಹೇಳ್ತಾಳೆ, ರೀ ಪ್ಲೀಸ್ ರೀ ಬಾಗಿಲು ತೆಗೀರಿ, ಬೇಗ ಹೊರಗಡೆ ಬನ್ನಿ ಪ್ಲೀಸ್ ರೀ ಅಂತ ಹೇಳಿ ಕೂಗಾಡ್ತಾಳೆ. ಹಾಗೆ ಶ್ರವಣ್, ಅಜ್ಜಿ ಹಾಗೆ ದೇವಯಾನಿ ಎಲ್ಲರೂ ಕೂಡ ಕೂಗ್ತಾರೆ. ಆದರೆ ರಾಮ್ ಮಾತ್ರ ಬಾಗಿಲು ತೆಗಿದೆ. ಹಾಗೆ ಫ್ಯಾನಿಗೆ ಹಗ್ಗನ ಹಾಕಿ ನೇಣಾಕೊಳ್ಬೇಕು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಅಜಿತ್ ಕೂಡ ಅಲ್ಲಿಗೆ ಬರ್ತಾನೆ. ಅಪ್ಪ ಅಪ್ಪ ಅಂತ ಹೇಳಿ ಕೂಗ್ತಾನೆ. ಆದರೆ ರಾಮ್ ಮಾತ್ರ ಯಾವುದನ್ನು ಕೇಳಿಸ್ಕೊಳ್ಳದೆ ಹಾಗೆ ರೂಮ್ ಒಳಗಡೆನೆ ಇರ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಅಪ್ಪ ನಾನು ನಿಮಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ, ದಯವಿಟ್ಟು ಅಪ್ಪ ಹೊರಗಡೆ ಬನ್ನಿ. ನಿಮಗೆ ಹೇಗೆ ಬಟ್ಟೆ ಬಿಚ್ಚಿ ಆ ರಾಣ ಅವಮಾನ ಮಾಡಿದ್ದನೋ ಅದೇ ರೀತಿ ಅವನಿಗೂ ಕೂಡ ನಾನು ಅವಮಾನ ಮಾಡೇ ಮಾಡ್ತೀನಿ ಅಪ್ಪ. ಅವನನ್ನು ಇಡೀ ರೋಡಲ್ಲಿ ಮೆ ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡಿಸಿ ಅವನನ್ನು ನಾನು ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ ಅಪ್ಪ. ಇದನ್ನು ನಾನು ನಿಮಗೆ ನಿಮ್ಮ ಮಗನಾಗಿ ಕೊಡ್ತಿರುವ ಮಾತಪ್ಪ, ದಯವಿಟ್ಟು ನನ್ನ ಮಾತನ್ನು ನಂಬಿ ಅಪ್ಪ, ಪ್ಲೀಸ್ ಹೊರಗಡೆ ಬನ್ನಿ ಅಂತ ಹೇಳಿ ಹೇಳಿದ್ರು ಸಹಿತ ರಾಮ್ ಬಾಗಿಲು ತೆಗೆದೇ ಇರುವಾಗ ಮನೆಯಲ್ಲಿ ಎಲ್ಲರೂ ಕೂಡ ಬಾಗಿಲನ್ನು ದೂಡಿ ಒಳಗಡೆ ಬರ್ತಾರೆ. ನಂತರ ರಾಮ್ಗೆ ಸಮಾಧಾನ ಮಾಡಿಸಿ ಎಲ್ಲರೂ ಕೂಡ ಕೆಳಗಡೆ ಹೋಗ್ತಾರೆ. ಆದರೆ ಸಂಗೀತ ಮಾತ್ರ ರಾಮ್ಗೆ ಸಮಾಧಾನ ಮಾಡ್ತಾನೆ ಇರ್ತಾರೆ. ನಂತರ ಶ್ರವಣ, ನಾನು ಆ ರಾಣನ ಸುಮ್ಮನೆ ಬಿಡೋದಿಲ್ಲ, ಆ ರಾಣನ ನಾನು ಇವತ್ತು ಸಾಯಿಸೇ ಬಿಡ್ತೀನಿ, ಅವನಿಗೊಂದು ಗತಿ ಕಾಣಿಸಿಲ್ಲ ಅಂತ ಹೇಳಿದರೆ ನಾನು ಇಷ್ಟು ದಿನ ಪೊಲೀಸರಾಗಿ ಪೊಲೀಸ್ ಆಫೀಸರಾಗಿ ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳಿ ಶ್ರವಣ್ ಶೂಟ್ ಮಾಡಬೇಕು ಅಂತ ಹೇಳಿ ಗನ್ ತಗೊಂಡು ಹೋಗ್ತಾನೆ. ಆವಾಗ ಶ್ರ ಭೂಮಿ ಶ್ರವಣ್ಣ ತಡೆದು, ಇಲ್ಲ ದೊಡ್ಡ ಸಾಹೇಬ್ರೆ, ನೀವಿವತ್ತು ಹೋಗಲೇಬಾರ್ದು, ನೀವು ಆ ರಾಣನ ಶೂಟ್ ಮಾಡಿದರೆ ನೀವು ಜೈಲಿಗೆ ಹೋಗ್ತೀರಾ, ಆಮೇಲೆ ನಿಮ್ಮ ಅಮ್ಮನ ಪರಿಸ್ಥಿತಿ ಏನು ದೊಡ್ಡ ಸಾಹೇಬ್ರೆ, ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಮಾವ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಗನ್ನಲ್ಲಿ ಶೂಟ್ ಮಾಡಿದರೆ ಅದು ಅಪರಾಧ ಆಗುತ್ತೆ, ಆದರೆ ನನಗೆ ಪರ್ಮಿಷನ್ ಇದೆ ಅಲ್ವಾ, ಇದೇ ಗನ್ನಲ್ಲಿ ನಾನು ಅವನಿಗೆ ಏನು ಅಂತ ಹೇಳಿ ನಾನು ಮಾಡ್ತೀನಿ, ನೀವು ಯಾರೂ ಕೂಡ ಆತುರದ ನಿರ್ಧಾರ ತಗೊಳ್ಬೇಡಿ, ಅವನಿಗೆ ಒಂದು ಗತಿ ಕಾಣಿಸೋ ಜವಾಬ್ದಾರಿ ನಂದು ಅಂತ ಹೇಳಿದಾಗ ಸಂಗೀತ ಅಲ್ಲಿಗೆ ಬಂದು, ಬೇಡಪ್ಪ ಬೇಡ, ನೀನು ಇಷ್ಟು ದಿನ ಮಾಡಿರೋದೇ ಸಾಕು, ನೀನು ಆ ರಾಣ ಮಗಳು ಸಾಕ್ಷಿನ ಅರೆಸ್ಟ್ ಮಾಡಿರೋದಕ್ಕೆ ತಾನೇ ಇವತ್ತು ನನ್ನ ಗಂಡನಿಗೆ ಅವನು ಇಷ್ಟೆಲ್ಲ ಒಂದು ತೊಂದರೆ ಕೊಟ್ಟಿರೋದು, ನಿಜವಾಗ್ಲೂ ನೀನು ನಿಮ್ಮ ಅಪ್ಪನಿಗೆ ಒಳ್ಳೇದು ಮಾಡಬೇಕು ಅಂತ ಆ ರಾಣ ಮತ್ತು ಅವನ ಮಗಳು ಸಾವಸನ್ನ ಇಲ್ಲಿಗೆ ಬಿಟ್ಟಾಕು ಬಿಟ್ಬಿಡು ಅಂತ ಹೇಳಿದಾಗ ಅಜಿತ್ಗೆ ಗಾಬರಿಯಾಗಿ ಅಮ್ಮ ಅಂತ ಹೇಳ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಬೇಡಪ್ಪ, ನಿನ್ನ ಬಾಯಿಂದ ನನಗೆ ಮತ್ತೆ ಅಮ್ಮ ಅಂತ ಕರಿಬೇಡ, ಬರೀ ಬಾಯಿ ಮತ್ತಲ್ಲಿ ಅಮ್ಮ ಅಂತ ಹೇಳಿದರೆ ಕರೆದ್ರೆ ಸಾಕೋದಿಲ್ಲ, ಈ ಅಮ್ಮನ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ ನೀನಾಗಿ ಅರ್ಥ ಮಾಡ್ಕೊಳ್ಬೇಕು ಅಲ್ವಾ, ಆದರೆ ನೀನಾಗಿ ಅರ್ಥ ಮಾಡ್ಕೊಂಡಿಲ್ಲ, ನಾನು ಹೇಳ್ತೀನಿ ಕೇಳು, ಇಷ್ಟು ದಿನ ಆಗಿರೋದೇ ಸಾಕು, ಇನ್ಮೇಲೆ ನೀನು ಅವರಿಬ್ಬರ ತಂಟೆಗೆ ಹೋಗಬಾರ್ದು, ಇವತ್ತು ನನ್ನ ಗಂಡಗೆ ಆದ ಅವಮಾನ ನಾಳೆ ನಮ್ಮ ಮನೆ ಹೆಣ್ಮಕ್ಳಿಗೂ ಆಗ್ಬೋದು ಅಲ್ವಾ, ನಮ್ಮ ಮನೆ ತುಂಬ ಹೆಣ್ಮಕ್ಳೇ ತುಂಬಿಕೊಂಡಿರೋದು, ಅಂಥದ್ರಲ್ಲಿ ನಮ್ಮ ಮನೆ ಹೆಣ್ಮಕ್ಳಿಗೆ ಅವನು ಇಂಥ ಪರಿಸ್ಥಿತಿ ತಂದುಬಿಟ್ರೆ ಏನು ಮಾಡೋದು, ಅದಕ್ಕಿಂತ ಮುಂಚೆನೇ ನಾವೆಲ್ಲರೂ ಕೂಡ ವಿಷ ತಗೊಂಡು ಸಾಯೋದೇ ಒಳ್ಳೆಯದು, ನೀನು ಇನ್ಮೇಲೆ ಈ ಕೆಲಸ ಬಿಡೋದಾದರೆ ಬಿಡು, ಇಲ್ಲ ಅಂತ ಹೇಳಿದರೆ ಆ ರಾಣ ಮತ್ತು ಅವನ ಮಗಳ ಸಾಹಸಕ್ಕೆ ಹೋಗೋದೇ ಬೇಡ ಅಂತ ಹೇಳಿ ಸಂಗೀತ ಕೋಪ ಮಾಡ್ಕೊಂಡು ಹೋಗ್ತಾಳೆ. ನಂತರ ಅಜಿತ್ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಹೊರಗಡೆ ಹೋಗ್ತಾನೆ. ಆವಾಗ ಭೂಮಿ ಅಲ್ಲಿಗೆ ಬಂದು ಸಾಹೇಬ್ರೆ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಆ ರಾಣನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಇದು, ಅತ್ತೆ ಅಷ್ಟೆಲ್ಲ ಹೇಳಿದ್ರು ಸಹಿತ ನೀವು ಮತ್ತೆ ಹೋಗ್ತಿದ್ದೀರಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ಅಮ್ಮ ಹಾಗೆ ಹೇಳಿದ್ರು ಅಂತ ಹೇಳಿ ನಾನು ಸುಮ್ಮನೆ ಇದ್ದರೆ ಅಮ್ಮ ಹೇಳಿದಾಗೆ ನಾಳೆ ನಮ್ಮ ಮನೆ ಹೆಣ್ಮಕ್ಳಿಗೂ ಕೂಡ ಅದೇ ಪರಿಸ್ಥಿತಿ ಬರ್ಬೋದು. ಅಮ್ಮ ಯಾಕೆ ಬೇಡ ಅಂತ ಹೇಳಿದ್ರು ಹೇಳು, ನಮ್ಮ ಮನೆ ಹೆಣ್ಮಕ್ಳಿಗೆ ಏನಾದರೂ ಅವನು ತೊಂದರೆ ತೊಂದರೆ ಮಾಡಿದರೆ ಅಂತ ಭಯ ಅಷ್ಟೇ. ಅದೇ ಭಯಕ್ಕೆ ಇವತ್ತು ಆ ರೀತಿ ಮಾಡಿದರು. ಇನ್ಮೇಲೆ ಆ ಭಯ ಇರಬಾರ್ದು ಅಂತ ಹೇಳಿದರೆ ಆ ತೊಂದರೆ ಕೊಡುವವನ್ನೇ ನಾವು ತೊಂದರೆ ಕೊಡಬೇಕು. ಹಾಗಿದ್ರೆ ಮಾತ್ರ ನೀನು ಆ ಭಯ ಹೋಗಲಿಕ್ಕೆ ಸಾಧ್ಯ ಭೂಮಿ. ಅದಕ್ಕೋಸ್ಕರ ನೀನು ನನ್ನನ್ನು ತಡಿಬೇಡ, ನಾನು ಆ ರಾಣನ ಅರೆಸ್ಟ್ ಮಾಡೇ ಮಾಡ್ತೀನಿ. ನಿನ್ನ ಕಾಲೇಜಿನ ಜನರನ್ನ ಸ್ವಲ್ಪ ನೆನ್ಪು ಮಾಡ್ಕೊ, ಅವರಿಗೆ ಕಷ್ಟ ಆಗಿದೆ ಅಂತ ಹೇಳಿ ನೀನು ಒಬ್ಬಳೇ ಹೋಗಿ ಧರಣಿ ಮಾಡಿಲ್ವಾ, ಒಬ್ಬಳೇ ಹೋಗಿ ಫೈಟ್ ಮಾಡಿಲ್ವಾ? ಅದೇ ರೀತಿ ನಾನು ಕೂಡ ಇವತ್ತು ಅದೇ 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 ಕೆಲಸನ ಮಾಡ್ತಾ ಇದ್ದೀನಿ, ನೀನು ನನ್ನನ್ನು ತಡಿಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನೀವು ಹೇಳ್ತಾ ಇರೋದು ಸರಿಯಾಗಿ ಇದೆ, ನಾನು ನಿಮ್ಮನ್ನು ತಡೆಯೋದಿಲ್ಲ, ಬಂದೇ ಇರಿ ಒಂದು ನಿಮಿಷ ಅಂತ ಹೇಳಿ ಆರತಿ ತಗೊಂಡು ಬಂದು ಅಜಿತ್ಗೆ ಆರತಿ ಮಾಡಿ, ಹೋಗಿ ಸಾಹೇಬ್ರೆ, ಸುರಕ್ಷಿತ ಹೋಗಿ ಕ್ಷೇಮವಾಗಿ ಜಯಶಾಲಿಯಾಗಿ ಮತ್ತೆ ವಾಪಸ್ ಮನೆಗೆ ಬನ್ನಿ, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿದಾಗ ಅಜಿತ್ ಸರಿ ಭೂಮಿ ಅಂತ ಹೇಳಿ ಖುಷಿಯಿಂದ ಹೊರಡ್ತಾನೆ. ಇದನ್ನು ಕೇಳಿಸ್ಕೊಂಡು ಅಶ್ವಿನಿ ಮತ್ತು ದೇವಯಾನಿ ಆ ಸಂಗೀತ ಅಷ್ಟು ಹೇಳಿದ್ರು ಸಹಿತ ಇವರಿಬ್ರು ಕೇಳ್ತಾನೆ ಇಲ್ವಲ್ಲ, ಅಲ್ಲ ಆ ರಾಣನಿಗೆ ಯಾಕೆ ಇದೆಲ್ಲ ಬೇಕಿತ್ತು, ಭೂಮಿಗೆ ಶೂಟ್ ಮಾಡಿ ಆಯ್ತಲ್ವಾ, ಅದೇ ಭಯನೇ ಇರ್ ಇರ್ತಿತ್ತು ಇವರಿಗೆ. ಮತ್ತೆ ಇವಾಗ ರಾಮ್ಗೆ ಈ ರೀತಿಯಾಗಿ ಅವಮಾನ ಮಾಡುವಂಥ ಅವಶ್ಯಕತೆ ಏನಿತ್ತು, ಅವ್ರ ತಲೆ ಮೇಲೆ ಅವರೇ ಚಪ್ಪಲಿ ಕಲ್ಲು ಹಾಕೊಂಡಾಗೆ ಆಯಿತು. ಈ ವಿಷಯನ ಹೇಗಾದರೂ ಮಾಡಿ ಆ ರಾಣಗೆ ತಿಳಿಸಲೇಬೇಕು ಅಂತ ಹೇಳಿ ಇಬ್ಬರು ಕೂಡ ರೂಮ್ಗೆ ಅಂತ ಹೊರಡ್ತಾರೆ. ಆವಾಗ ಭೂಮಿ ಅಲ್ಲಿಗೆ ಬಂದು ನಿಂತ್ಕೊಳ್ಳಿ, ಈ ಸಂದರ್ಭದಲ್ಲಿ ನೀವು ಎಲ್ಲಿಗೆ ಹೋಗೋದು ಬೇಡ, ಮನೆಯಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಇಲ್ಲಿಗೆ ಇರಬೇ ಇಲ್ಲೇ ಇರಬೇಕು, ಆ ರಾಣದಿಂದ ನಮಗೆ ಯಾವ ಸಮಯದಲ್ಲಿ ಬೇಕಾದರೂ ಯಾವ್ದು ಅಪಾಯ ಆದರೂ ಆಗ್ಬೋದು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಏ ಇದನ್ನೆಲ್ಲ ಹೇಳಲಿಕ್ಕೆ ನೀನು ಯಾರು, ನೀನು ನನಗೆ ಬುದ್ಧಿ ಹೇಳುವ ಅವಶ್ಯಕತೆ ಇಲ್ಲ ಆಯಿತಾ ಅಂತ ಹೇಳಿದಾಗ ಅಲ್ಲಿಗೆ ಶ್ರವಣ್ ಬರ್ತಾನೆ. ಯಾಕೆ ಮನಸ್ವಿನಿ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರೆ ಸರಿ, ಭೂಮಿ ಏನು ಅಂತ ಹೇಳಿ ತಪ್ಪಾಗಿ ಮಾತಾಡಿದ್ಲು ಹೇಳು, ಅವಳು ಹೇಳಿದಾಗೆ ನೀನು ಕೇಳಲೇಬೇಕು, ಇವಾಗ ಅವಳು ಹೇಳೋದು ಸರಿಯಾಗಿ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಗೆ ಬಂದು ಹೇಳ್ತಾರೆ. ಆವಾಗ ಭೂಮಿ ಅಲ್ಲಿಂದ ಹೋಗ್ತಾಳೆ. ಆವಾಗ ಅಶ್ವಿನಿ ಹೇಳ್ತಾಳೆ, ನೀನೆಲ್ಲಿಗೆ ಹೋಗ್ತಿದ್ದೀಯಾ, ನಮ್ಮನ್ನೆಲ್ಲ ಒಳಗಡೆ ಹೋಗಬೇಡ ಅಂತ ಹೇಳಿ ನೀನ್ಯಾಕೆ ಹೋಗ್ತಿದ್ದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನಾನೇನು ಎಲ್ಲಿಗೂ ಹೋಗ್ತಾ ಇಲ್ಲ, ಅದೇ ರೀತಿ ನಾನು ಕೂಡ ನಿಮ್ಮನ್ನು ಹೋಗ್ತಾ ಇರುವ ಎಲ್ಲಿಗೂ ಹೋಗಬೇಡಿ ಅಂತ ಹೇಳಿರೋದು ಕೆಟ್ಟ ಉದ್ದೇಶದ ಇಟ್ಕೊಂಡಲ್ಲ. ನಾವು ಈ ಮನೆಯಲ್ಲಿ ಏನೇ ಮಾಡಿದ್ರು ಏನೇ ಮಾತಾಡಿದ್ರು ಸಹಿತ ಹೇಗೋ ರಾಣನಿಗೆ ತಿಳಿಯುತ್ತೆ, ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಇದ್ಕೊಂಡು ಅವನಿಗೆ ಯಾವ ವಿಷಯನೂ ಕೂಡ ಗೊತ್ತಾಗಬಾರ್ದು ಅನ್ನೋ ಕಾಳಜಿಯಿಂದ ಅಷ್ಟೇ. ಹಾಗೆ ಇವಾಗ ನಾನು ಹೋಗ್ತಾ ಇರೋದು ರೂಮ್ಗಲ್ಲ, ದೇವ್ರ ಕೋಣೆಗೆ, ದೇವ್ರ ಪೂ ಮನೆಗೆ ಹೋಗಿ ಪೂಜೆ ಮಾಡ್ತೀನಿ, ಸಾಹೇಬ್ರು ಜಯಶಾಲಿಯಾಗಿ ಬರಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಳ್ತೀನಿ, ಬೇಕಾದ ನೀನು ಕೂಡ ಬರ್ಬೋದು ಅಂತ ಹೇಳಿ ಭೂಮಿ ದೇವ್ರ ಕೋಣೆಗೆ ಹೋಗಿ ಅರಿಶಿಣ ಹಿಟ್ಟಿನಿಂದ ಗಣಪತಿನ ಮಾಡ್ತಾಳೆ. ನಂತರ ಅದ್ರ ಮೇಲೆ ಹೂವು ಹಾಗೆ ಪ್ರಸಾದನೆಲ್ಲ ಹಾಕಿ ಪೂಜೆ ಮಾಡಲಿಕ್ಕೆ ಹೋಗ್ತಾಳೆ. ಭೂಮಿ ಮಾಡ್ತಿರುವ ಪೂಜೆನ ನೋಡಿ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಅಜ್ಜಿ ಕೂಡ ತುಂಬಾ ಖುಷಿ ಪಡ್ತಾ ನಗಾಡ್ತಾ ದೇವ್ರ ಕೋಣೆಗೆ ಹೋಗ್ತಾರೆ. ನಂತರ ಅಜ್ಜಿ ಬೆನ್ನಿಗೆ ಶ್ರವಣ್, ರಾಮ್, ಸಂಗೀತ ಎಲ್ಲರೂ ಕೂಡ ದೇವ್ರ ಕೋಣೆಗೆ ಹೋಗಿ ಕೈಯನ್ನು ಜೋಡಿಸಿ ದೇವ್ರ ಹತ್ರ ಬೇಡ್ಕೊಳ್ತಾರೆ. ಅಜಿತು ಆದಷ್ಟು ಬೇಗ ಇದರಲ್ಲಿ ಗೆದ್ದು ಮತ್ತೆ ಮನೆಗೆ ಬರುವಾಗಲೇ ಅವನಿಗೆ ಯಾವ ಅಪಾಯನೂ ಆಗಬಾರ್ದು. ನಮಗೆ ಈ ರೀತಿಯಾಗಿ ಅವಮಾನ ಮಾಡಿದ ಆ ರಾಣ ಮತ್ತು ಅವನ ಮಗಳಿಗೆ ಸರಿಯಾದ ಶಿಕ್ಷೆ ಆಗಬೇಕು. ನನ್ನ ಮಗ ಗೆದ್ದು ಬರುವಂತೆ ಆಶೀರ್ವಾದ ಮಾಡೋ ಆಶೀರ್ವಾದ ಮಾಡು ದೇವ್ರೆ ಅಂತ ಹೇಳಿ ಸಂಗೀತನೂ ಕೂಡ ಬೇಡ್ಕೊಳ್ತಾಳೆ. ಈ ಕಡೆ ಅಜಿತ್ ಸದಾನಂದ್ಗೆ ಕಾಲ್ ಮಾಡಿ, ಸದಾನಂದ್ ನಾನು ರಾಣ ಮನೆಗೆ ಎದುರುಗಡೆ ಹೋಗ್ತಾ ಇದ್ದೀನಿ, ನೀವು ಕೂಡ ಆದಷ್ಟು ಬೇಗ ಟೀಮ್ ಜೊತೆಗೆ ರಾಣ ಮನೆ ಎದುರುಗಡೆ ಬನ್ನಿ, ನಾನು ಅಲ್ಲೇ ಜಾಯಿನ್ ಆಗ್ತೀನಿ ಅಂತ ಹೇಳಿ ಹೋಗಿ ಹೊರಡ್ತಾನೆ. ನಂತರ ಸದಾನಂದ ಟೀಮ್ನೊಂದಿಗೆ ರಾಣ ಮನೆಗೆ ಬರ್ತಾನೆ. ಆವಾಗ ಅಜಿತ್ ನೋಡಿ ಸಾಕ್ಷಿ ಮತ್ತು ರಾಣನಿಗೆ ಶಾಕ್ ಆಗುತ್ತೆ. ಆವಾಗ ರಾಣ ಹೇಳ್ತಾನೆ, ಏ ಅಜಿತ್, ಮತ್ತೆ ಮತ್ತೆ ನಿನಗೆ ಇಷ್ಟ ಅವಮಾನ ಆದರೂ ಕೂಡ ಸಾಕಾಗಿಲ್ವಾ? ಇನ್ನೂ ಕೂಡ ನೀನು ಟೀಮ್ ಜೊತೆ ಬಂದು ನೀನು ಮತ್ತೆ ಅವಮಾನ ಮಾಡಬೇಕು ಮಾಡ್ ಮಾಡ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದೀಯಾ? ನೀನಾಗಿ ಬಂದು ಅವಮಾನ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳೋದಕ್ಕೆ ನಂದೇನು ಅಭ್ಯಂತರ ಇಲ್ಲ ಕಣಪ್ಪ, ಬಾಬಾ ಅಂತ ಹೇಳಿ ರಾಣ ನಾಟಕ ಮಾಡ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಓ ಆಗ ತುಂಬ ಭ್ರಮೆಯಲ್ಲಿ ಇರಬೇಡ, ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ಸಹಿತ ನಿನ್ನನ್ನು ಇವತ್ತು ಅರೆಸ್ಟ್ ಮಾಡೋದ್ರಿಂದ ಯಾರಿಗೂ ಕೂಡ ತಡೀಲಿಕ್ಕೆ ಆಗೋದಿಲ್ಲ. ಹಾಗೆ ಬರೀ ಅರೆಸ್ಟ್ ಮಾಡೋದು ಅಷ್ಟೇ ಅಲ್ಲ, ನೀನು ಬೇಲ್ ಮೂಲಕ ಹೊರಗಡೆ ಬರದೇ ಇರುವ ಹಾಗೂ ಯಾವ ರೀತಿಯಾಗಿ ನಿನ್ನನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡಿಕೊಂಡೆ ನಾನು ಇಲ್ಲಿಗೆ ಬಂದಿರೋದು. ನಿನ್ನಿಂದ ಯಾವ ರೀತಿಯಲ್ಲಿ ಪ್ರಯತ್ನ ಪಟ್ಟರು ಸಹಿತ ಬೇಲ್ ಮೂಲಕ ಹೊರಗಡೆ ಬರಲಿಕ್ಕೂ ನಿನ್ನಿಂದ ಸಾಧ್ಯ ಆಗೋದಿಲ್ಲ. ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡ್ತೀನಿ. ಅಲ್ಲಿನ ಊಟ ಹಾಗೆ ಕೆಲಸ ಹೇಗಿದೆ ಅಂತ ಹೇಳಿ ಅಲ್ಲಿ ಹೋಗಿ ವಿಚಾರಿಸ್ಕೊ ನೋಡ್ಕೊ ಆಯ್ತಾ ಅಂತ ಹೇಳಿ ರಾಣನ ಕಾಲರ್ ಪಟ್ಟಿನ ಹಿಡ್ಕೊ. ಆವಾಗ ಸಾಕ್ಷಿ ಗಟ್ಟಿಯಾಗಿ ಕೂಗಿ ಅಜಿತ್ಗೆ ಬೈತಾಳೆ, ಅಜಿತ್ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಕಾನ್ಸ್ಟೇಬಲ್ ಹತ್ರ ಅರೆಸ್ಟ್ ಮಾಡಿಸಿ ಅಂತ ಹೇಳಿ ಹೇಳ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಒಂದು ನಿಮಿಷ, ನೀನು ನನ್ನ ಅಪ್ಪನಿಗೆ ಯಾವ ರೀತಿಯಾಗಿ ಅವಮಾನ ಮಾಡಿದ್ದು ಹೇಳು, ಅದೇ ರೀತಿಯಾಗಿ ನಿನ್ನನ್ನು ನಾನು ರೋಡಲ್ಲಿ ಮೆರವಣಿಗೆ ಮಾಡಿಸ್ಕೊಂಡೋಗಿ ಅರೆಸ್ಟ್ ಮಾಡಿಸ್ತೀನಿ. ಕಾನ್ಸ್ಟೇಬಲ್ ಇವನ್ ಬಟ್ಟೆ ಪೂರ್ತಿ ಕಳಚಿ ಅಂತ ಹೇಳಿ ಅಪ್ಪನ ನೆನೆಸ್ಕೊಂಡು ಅಪ್ಪ ಬರೀ ಜಡ್ಡಿಯಲ್ಲಿ ಇರೋದನ್ನು ನೆನಪು ಮಾಡಿಕೊಂಡು ರಾಣಗೂ ಅದೇ ಪರಿಸ್ಥಿತಿ ತಂದು ರೋಡ್ ರೋಡಲ್ಲಿ ಮೆರವಣಿಗೆ ಮಾಡಿಸ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾನೆ. ಇದರಿಂದ ರಾಣ ತುಂಬಾನೇ ಉರ್ಕೊಳ್ತಾನೆ, ತುಂಬಾನೇ ಕೋಪ ಮಾಡ್ಕೊಳ್ತಾನೆ. ನಂತರ ಸಾಕ್ಷಿ ಎಲ್ಲ ಲಾಯರ್ಗೂ ಕಾಲ್ ಮಾಡಿ ಬೇಲ್ ಮೂಲಕ ಅಪ್ಪನ ಹೊರಗಡೆ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾನೆ ಇರ್ತಾ ಇರ್ತಾಳೆ. ಆದರೆ ಲಾಯರ್ ಕೂಡ ಒಪ್ಕೊಳ್ಳೋದಿಲ್ಲ. ಇಲ್ಲಪ್ಪ, ನಿನ್ನ ಅಪ್ಪ ಕಡಿಮೆಯಾದ ತಪ್ಪು ಮಾಡಿಲ್ಲ, ಅವನನ್ನು ಅವರನ್ನು ಬೇಲ್ ಮೂಲಕ ಹೊರಗಡೆ ತರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೇಳಿದಾಗ ಸಾಕ್ಷಿಗೆ ತುಂಬಾನೇ ಗಾಬರಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.